Hi friends, welcome to Kundapra Henmakla Lifestyle. ಕರ್ನಾಟಕದ ನಿಸರ್ಗ ರಮಣೀಯ ತಾಣಗಳಲ್ಲಿ ಮರವಂತೆಯೂ ಒಂದು. ಮರವಂತೆ ಎಂದ ತಕ್ಷಣ ನೆನಪಾಗುವುದು ಇಲ್ಲಿಯ ಸುಂದರ ಕಡಲ ಕಿನಾರೆ ಮತ್ತು ಐತಿಹಾಸಿಕ ಪ್ರಸಿದ್ಧ ಮಹಾರಾಜ ಸ್ವಾಮಿ ಶ್ರೀ ವರಾಹ ದೇವಸ್ಥಾನ. ಪ್ರತಿದಿನ ಸಾವಿರಾರು ಪ್ರವಾಸಿಗರನ್ನು ಕೈಬೀಸಿ ಕರೆಯುವ ಮರವಂತೆ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ ರಾಜ್ಯಗಳನ್ನು ಜೋಡಿಸುವ ಇಲ್ಲಿಯ ರಾಷ್ಟ್ರೀಯ ಹೆದ್ದಾರಿ ಹದಿನೇಳು ಮರವಂತೆಯ ಮೂಲಕವೇ ಹಾದು ಹೋಗುತ್ತದೆ. ರಾಜ್ಯದ ರಾಜಧಾನಿ ಬೆಂಗಳೂರಿನಿಂದ ನಾನ್ನೂರ ನಲವತ್ತೆರಡು ಕಿಲೋಮೀಟರ್, ಗೋವಾದಿಂದ ಇನ್ನೂರ ಇಪ್ಪತ್ತೈದು ಕಿಲೋಮೀಟರ್ ಹಾಗೂ ಜಿಲ್ಲಾ ಕೇಂದ್ರ ಉಡುಪಿಯಿಂದ ಐವತ್ತು ಕಿಲೋಮೀಟರ್ ದೂರದಲ್ಲಿದೆ. ಕಲೆ, ಸಾಹಿತ್ಯ, ಸಂಸ್ಕೃತಿಯ ನೆಲೆವೀಡಾದ ಮರವಂತೆಗೆ ಪೌರಾಣಿಕ, ಧಾರ್ಮಿಕ, ಐತಿಹಾಸಿಕ, ಸಾಂಸ್ಕೃತಿಕ ಮಹತ್ವ ಇರುವುದು ವಿಶೇಷ. ಕುಂದಾಪುರದಿಂದ ಭಟ್ಕಳ, ಬೈಂದೂರಿಗೆ ಹೋಗುವ ಮಾರ್ಗದಲ್ಲಿ ಮರವಂತೆ ಗ್ರಾಮ ದೊರೆಯುತ್ತದೆ. ಗ್ರಾಮವನ್ನು ಪ್ರವೇಶಿಸುವ ಆರಂಭದಲ್ಲಿಯೇ ನದಿಯ ತೀರದ ಎರಡು ಸುಂದರ ದೇವಸ್ಥಾನಗಳು ಶೋಭಿಸುತ್ತವೆ. ಅದುವೇ ಮಹಾರಾಜ ಸ್ವಾಮಿ ಶ್ರೀ ವರಾಹ ದೇವಾಲಯ ಹಾಗೂ ಶ್ರೀ ಗಂಗಾಧರೇಶ್ವರ ದೇವಾಲಯ. ಇವೆರಡೂ ಧಾರ್ಮಿಕ, ಪೌರಾಣಿಕ, ಐತಿಹಾಸಿಕ ಮಹತ್ವ ಪಡೆದ ಪ್ರಾಚೀನ ದೇವಾಲಯಗಳಾಗಿವೆ. ಸೌಪರ್ಣಿಕ ನದಿ ಇಲ್ಲಿ ಹರಿಯುವ ಪುಣ್ಯ ನದಿ. ಪರಂಪರಾಗತ ರೂಢಿ, ನಂಬಿಕೆ, ಐತಿಹ್ಯದ ಪ್ರಕಾರ ಹಿಂದೆ ಇಲ್ಲಿ ಮಾರುತನೆಂಬ ಋಷಿಯ ಆಶ್ರಮವಿತ್ತು. ಅವನು ತನ್ನ ಜೀವನದ ಬಹುಕಾಲವನ್ನು ಭಗವಂತನ ನಾಮಸ್ಮರಣೆಯಲ್ಲಿ ಜಪ, ತಪ, ಹೋಮಗಳನ್ನು ಮಾಡಿ ಕಾಲ ಕಳೆಯುತ್ತಾ ಈಶ್ವರನ ಅನುಗ್ರಹಕ್ಕೆ ಪಾತ್ರನಾದ. ಮಾರುತ ಋಷಿ ತಪಸ್ಸು ಮಾಡಿರುವ ಈ ಪ್ರದೇಶ ಕ್ರಮೇಣ ಮರವಂತೆ ಎಂದು ಹೆಸರಾಯಿತು. ಮರವಂತೆಯು ಪ್ರಾಚೀನ ಕಾಲದಿಂದಲೇ ಹಲವಾರು ಋಷಿ ಮುನಿಗಳ ಆವಾಸ ಸ್ಥಾನವಾಗಿತ್ತು. ಕುಳಿತ ಭಂಗಿಯಲ್ಲಿರುವ ಆದಿವರಾಹನ ಮೂರ್ತಿವಿದ್ದು, ಈ ಮೂರ್ತಿಯ ಮುಂದೆ ಬಹು ವಿಶೇಷವೂ ಅಮೂಲ್ಯವೂ ಆದ ಚಪ್ಪಟೆಯ ಗಣಪನ ಮೂರ್ತಿಯೂ ಇದೆ. ನಡುವೆ ವಿಷ್ಣು, ಕೊನೆಗೆ ನರಸಿಂಹ. ಹೀಗೆ ಶ್ರೀಮನ್ನಾರಾಯಣನು ಮೂರೂ ರೂಪದಲ್ಲಿ ಒಂದೇ ದೇವಾಲಯದಲ್ಲಿ ಮೂರು ವಿಭಿನ್ನ ಗರ್ಭಗುಡಿಯಲ್ಲಿ ಕಾಣಿಸಿಕೊಂಡಿದ್ದಾನೆ. ಇಡೀ ಭಾರತದಲ್ಲಿ ಇಂತಹ ದೇವಾಲಯ ಕಾಣಸಿಗುವುದು ಅತಿ ವಿರಳವೆಂದು ಹೇಳಬಹುದು.
ಈ ದೇವಸ್ಥಾನದ ಸ್ಥಳ ಪುರಾಣವನ್ನು ನೋಡುವುದಾದರೆ, ಪೂರ್ವಕಾಲದಲ್ಲಿ ಪಯಸ್ವಿನಿ ಎಂಬ ನದಿ ತೀರದಲ್ಲಿ ಒಬ್ಬ ರಾಜ ರಾಜ್ಯವನ್ನು ಆಳುತ್ತಿದ್ದ. ಒಮ್ಮೆ ಆ ರಾಜ ತನ್ನ ನಾವಿಕರನ್ನು ಕೂಡಿಕೊಂಡು ವ್ಯಾಪಾರಕ್ಕಾಗಿ ದ್ವೀಪಾಂತರಕ್ಕೆ ಪ್ರಯಾಣ ಬೆಳೆಸಿದನು. ವಿಧಿವಶಾತ್ ರಾಜನ ಹಡಗು ಗಾಳಿ ಹೊಡೆತಕ್ಕೆ ಬಹಳ ದೂರ ಹೋಯಿತು. ಆಗ ರಾಜನ ಹೆಂಡತಿ ಗರ್ಭಿಣಿಯಾಗಿದ್ದಳು. ಸುಮಾರು ಹದಿನಾರು ವರ್ಷ ಕಳೆಯಿತು. ಹದಿನಾರು ವರ್ಷದ ಬಳಿಕ ರಾಜ ಮನೆಗೆ ಬಂದಾಗ ಅವನಿಗೆ ಆಶ್ಚರ್ಯ ಕಾದಿತ್ತು. ರಾಜನ ಹೆಂಡತಿ ಒಬ್ಬ ಪುರುಷನ ಜೊತೆ ಮಲಗಿದ್ದಳು. ಇದನ್ನು ಕಂಡು ಕೋಪಗೊಂಡ ರಾಜ ತನ್ನ ಖಡ್ಗದಿಂದ ಆ ವ್ಯಕ್ತಿಯ ತಲೆಯನ್ನು ಕತ್ತರಿಸುತ್ತಾನೆ. ಆದರೆ ನಂತರ ತನ್ನ ಹೆಂಡತಿಯ ಜೊತೆ ಮಲಗಿದ್ದು ತನ್ನ ಮಗನೇ ಎಂಬ ಸತ್ಯ ಅರಿವಾಗುತ್ತದೆ. ಇದರಿಂದ ನೊಂದ ರಾಜ ಪುತ್ರ ಹತ್ಯಾ ದೋಷದ ಪರಿಹಾರಕ್ಕಾಗಿ ಪುರೋಹಿತರನ್ನ ಕೇಳಿಕೊಳ್ಳುತ್ತಾನೆ. ಪುರೋಹಿತರ ಮಾತಿನಂತೆ ಗುಹೇಶ್ವರನ ದರ್ಶನ ಮಾಡುತ್ತಿರುವಾಗ ಅಶರೀರವಾಣಿಯೊಂದು ಕೇಳಿಸಿತು. ರಾಜನಿಗೆ ಸೌಪರ್ಣಿಕ ನದಿ ಮತ್ತು ಗಂಗಾಧರ ದೇವಾಲಯದ ದಕ್ಷಿಣಕ್ಕೆ ಶ್ರೀ ವರಾಹ, ವಿಷ್ಣು ಮತ್ತು ನಾರಸಿಂಹ ಎಂಬ ಮೂರು ಮೂರ್ತಿಗಳನ್ನು ಸ್ಥಾಪಿಸುವಂತೆ ಹೇಳಿತು. ಇದರಿಂದ ನಿನ್ನ ದೋಷ ಪರಿಹಾರವಾಗಿ ಸಂತಾನವೂ ಪ್ರಾಪ್ತವಾಗುತ್ತದೆ ಎಂದಿತು. ಹೀಗೆ ರಾಜನು ಬ್ರಾಹ್ಮಣರನ್ನು ಕರೆದು ಮೂರು ಮೂರ್ತಿಗಳನ್ನು ಸ್ಥಾಪಿಸಿದನು. ಒಬ್ಬ ಮಹಾರಾಜನಿಂದ ಸ್ಥಾಪಿಸಲ್ಪಟ್ಟಿದ್ದರಿಂದ ಈ ದೇವಾಲಯಕ್ಕೆ ಮಹಾರಾಜಸ್ವಾಮಿ ಶ್ರೀ ವರಾಹ ದೇವಸ್ಥಾನವೆಂಬ ಹೆಸರು ಬಂದಿತು. ಶ್ರೀ ವರಾಹ ದೇವರು ಮಳೆದೇವರೆಂದೇ ಭಕ್ತ ಮಾನಸದಲ್ಲಿ ನೆಲೆ ನಿಂತಿದ್ದಾನೆ. ಕಾಲ ಕಾಲಕ್ಕೆ ಮಳೆ, ಬೆಳೆ, ಆಹಾರ ಸಮೃದ್ಧಿಯನ್ನು ನೀಡಿ ಭಕ್ತರನ್ನ ಪೋಷಿಸುವ ಜವಾಬ್ದಾರಿ ಅವನಿಗಿದೆ. ವಿದ್ಯೆ, ಉದ್ಯೋಗ, ವಿವಾಹ, ಸಂತಾನ ಭಾಗ್ಯ, ದಾರಿದ್ರ್ಯ ನಿವಾರಣೆ, ಆರೋಗ್ಯ ನೆಮ್ಮದಿಗಾಗಿ ಶ್ರೀ ವರಾಹನನ್ನ ಪ್ರಾರ್ಥಿಸುವ ಭಕ್ತರ ಸಕಲಾಭೀಷ್ಟವನ್ನು ಸ್ವಾಮಿ ಈಡೇರಿಸುತ್ತಾ ಬಂದಿರುವುದು ಈ ಸ್ಥಳದ ಇನ್ನೊಂದು ವಿಶೇಷ. ಇಲ್ಲಿ ಅನೇಕ ಸೇವೆಗಳು ನಡೆಯುತ್ತವೆ. ಅವುಗಳಲ್ಲಿ ವಿಶಿಷ್ಟವಾದ ಸೇವೆ ಎಂದರೆ ಆಭಾರಿ ಸೇವೆ. ಸಕಾಲಕ್ಕೆ ಮಳೆ ಬೆಳೆಯನ್ನ ನೀಡಿ ರೈತರಿಗೆ, ಮೀನುಗಾರರಿಗೆ, ಸಕಲ ಶ್ರಮಜೀವಿಗಳಿಗೆ ಸರ್ವ ಸುಖ ಸನ್ಮಂಗಲವನ್ನುಂಟು ಮಾಡಿದ ಶ್ರೀ ವರಾಹಸ್ವಾಮಿ ಭಕ್ತರು ಪ್ರತಿಯಾಗಿ ಕೃತಜ್ಞತೆಯ ನೆಲೆಯಲ್ಲಿ ಸಲ್ಲಿಸುವ ಸೇವೆಯೇ ಆಭಾರಿ ಅಥವಾ ಆಭಾರ ಮನ್ನಣೆ. ಪ್ರತಿ ಮೂರು ವರ್ಷಕ್ಕೊಮ್ಮೆ ಇಲ್ಲಿ ಈ ಸೇವೆ ಜರುಗುತ್ತದೆ. ಸಾರ್ವಜನಿಕ ಅನ್ನ ಸಂತರ್ಪಣೆ ಈ ಸೇವೆಯ ಮುಖ್ಯ ಉದ್ದೇಶ. ಶ್ರೀ ವರಾಹಸ್ವಾಮಿ ವಾಹನವಾದ ನೇಗಳ ಅಥವಾ ಮೊಸಳೆಗೆ ಅನ್ನ ಹಾಕುವುದು ಈ ಸೇವೆಯ ವೈಶಿಷ್ಟ್ಯ. ನೇಗಳನಿಗೆ ಅನ್ನ ಹಾಕುವ ಸ್ಥಳವನ್ನು ನೇಗಳಗುಂಡಿ ಎಂದು ಕರೆಯಲಾಗುತ್ತದೆ. ಇದು ದೇವಸ್ಥಾನದ ಮುಂಭಾಗದ ಹೊಳೆಯಲ್ಲಿದೆ. ಆ ಬಾರಿಯ ದಿನ ಹೆಡಿಗೆ ಹೆಡಿಗೆ ಅನ್ನವನ್ನು ತಂದು ಇಲ್ಲಿ ಸುರಿಯುತ್ತಾರೆ. ಜೀವಂತ ಮೊಸಳೆಯೇ ಬಂದು ಬಾಯಿ ತೆರೆದುಕೊಂಡು ಅನ್ನ ನುಂಗುತ್ತಿದ್ದುದನ್ನು ಕಂಡವರಿದ್ದಾರೆ.
ಮರವಂತೆ ಮಹಾರಾಜಸ್ವಾಮಿ ದೇವಾಲಯದ ಕರ್ಕಾಟಕ ಅಮಾವಾಸ್ಯೆ ಜಾತ್ರೆ ಆಷಾಢದ ಜಡಿಮಳೆಯಲ್ಲೂ ವರ್ಷಂಪ್ರತಿ ಜರುಗುತ್ತದೆ. ಸಾವಿರಾರು ಭಕ್ತರು ದೇವರಿಗೆ ಹಣ್ಣು ಕಾಯಿ ಅರ್ಪಿಸಿ ಅಮಾವಾಸ್ಯೆಯ ದಿನ ಶ್ರೀ ವರಾಹಸ್ವಾಮಿಯನ್ನ ಪೂಜಿಸುತ್ತಾರೆ. ಎಲ್ಲೆಲ್ಲೂ ಹಬ್ಬ ಜಾತ್ರೆಗಳು ಮುಗಿದು ಮಳೆಗಾಲ ಪ್ರಾರಂಭವಾಗಿ ನಾಟಿ ಮುಗಿದ ಸಂದರ್ಭದಲ್ಲಿ ಆಷಾಢ ಬಹುಳ ಅಮಾವಾಸ್ಯೆಯಂದು ಶ್ರೀ ಸನ್ನಿಧಾನದಲ್ಲಿ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ನದಿ ಸಮುದ್ರದಲ್ಲಿ ತೀರ್ಥಸ್ನಾನ ಮಾಡಿ ಶ್ರೀ ವರಾಹಸ್ವಾಮಿ ದರ್ಶನಕ್ಕೆ ಜನಸಾಗರ ಹರಿದು ಬರುತ್ತದೆ. ಎಡೆಬಿಡದೆ ಸುರಿಯುವ ಮಳೆಯನ್ನು ಲೆಕ್ಕಿಸದೆ ಶ್ರೀ ಸ್ವಾಮಿಯ ದರ್ಶನಕ್ಕೆ ಸೇರುವ ಭಕ್ತಾದಿಗಳೇ ದೇವರ ಮಹಿಮೆಗೆ ಸಾಕ್ಷಿಯಾಗಿದ್ದಾರೆ. ಹೊಸದಾಗಿ ಮದುವೆಯಾದ ಮದುಮಕ್ಕಳು ನಾನಾ ಊರುಗಳಿಂದ ಜಾತ್ರೆಗೆ ಬರುವುದೇ ಒಂದು ಸಂಭ್ರಮ. ಅಲ್ಲದೆ ಪ್ರತಿ ಅಮಾವಾಸ್ಯೆಗೂ ಇಲ್ಲಿ ಜನರು ಸೇರುತ್ತಾರೆ. ಶ್ರೀ ಗಂಗಾಧರ ಹಾಗೂ ಶ್ರೀ ವರಾಹಸ್ವಾಮಿ ದರ್ಶನಕ್ಕಾಗಿ ಭಕ್ತರು ಒಗ್ಗೂಡುತ್ತಾರೆ. ಅಂದು ತಮ್ಮ ಕುಟುಂಬದ ಮೃತರ ಪ್ರೇತದ ಮೋಕ್ಷಾರ್ಥವಾಗಿ ಕೂಷ್ಮಾಂಡ, ತಿಲಹೋಮಗಳು ಇಲ್ಲಿ ಜರುಗುತ್ತವೆ. ಇದಕ್ಕಾಗಿಯೇ ಇಲ್ಲಿ ಬೇರೆ ಕಟ್ಟಡದ ವ್ಯವಸ್ಥೆ ಇದೆ. ಇಲ್ಲಿ ನಡೆಯುವ ಇನ್ನೊಂದು ವಿಶೇಷ ಪೂಜೆ ಎಂದರೆ ರಂಗಪೂಜೆ. ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಇಲ್ಲಿ ರಂಗಪೂಜೆ ಹೇಳಿಕೊಳ್ಳುತ್ತಾರೆ. ಶ್ರಾವಣ ಮಾಸವೆಂದರೆ ರೈತರೆಲ್ಲ ತಮ್ಮ ನಾಟಿ ಕಾರ್ಯ ಮುಗಿಸಿ ಫಸಲಿನ ನಿರೀಕ್ಷೆಯಲ್ಲಿರುವ ಸಮಯ. ಆಷಾಢ ಮುಗಿದು ಶ್ರಾವಣ ಪ್ರಾರಂಭವಾಗುತ್ತಿದ್ದಂತೆಯೇ ಮನೆ ಮನೆಯಿಂದ ಶ್ರೀ ಸನ್ನಿಧಿಗೆ ಸೋಣೆ ಆರತಿ ಸೇವೆ ಸಂದಾಯವಾಗುತ್ತದೆ. ಮೀನುಗಾರರು ಸಮುದ್ರಕ್ಕೆ ಹೊರಡುವ ಸಂದರ್ಭದಲ್ಲಿ ಸ್ವಾಮಿಗೆ ಮಂಗಳಾರತಿ ನೀಡಿ ಹೊರಡುವುದು ಸಂಪ್ರದಾಯ. ಸೋಣ ತಿಂಗಳಿನಲ್ಲಿ ಮಾಡುವ ಪೂಜೆಯಾದ್ದರಿಂದ ಸೋಣೆ ಆರತಿ ಎಂದು ಇದಕ್ಕೆ ಹೆಸರು. ಹಿಂಗಾರ ಹೂವಿನ ಕೊನೆ ಈ ದೇವರಿಗೆ ವಿಶೇಷ. ಈ ದೇವಸ್ಥಾನದಲ್ಲಿ ಶ್ರೀ ವರಾಹ ಜಯಂತಿ, ಶ್ರೀ ನರಸಿಂಹ ಜಯಂತಿ, ಶ್ರೀ ಶಂಕರ ಜಯಂತಿ, ಪಲ್ಲಕ್ಕಿ ಉತ್ಸವ, ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಆಚರಣೆಗಳು ಬಹು ವಿಜೃಂಭಣೆಯಿಂದ ಜರುಗುತ್ತವೆ. ವಿಶೇಷ ಸಂದರ್ಭದಲ್ಲಿ ಅನ್ನ ಸಂತರ್ಪಣೆಯು ಇಲ್ಲಿ ನಡೆಯುತ್ತದೆ. ಭಕ್ತರು ದೇವರ ಶ್ರೀ ಮುಡಿಗಂಧ ಪ್ರಸಾದವನ್ನು ಸ್ವೀಕರಿಸಿ ಕೃತಾರ್ಥರಾಗುತ್ತಾರೆ. ಮರವಂತೆ ಶ್ರೀ ವರಾಹ ದೇವಸ್ಥಾನದಲ್ಲಿ ನಡೆದ ಪವಾಡ ಸದೃಶ ಪ್ರಸಂಗಗಳು ಅನೇಕ. ಒಮ್ಮೆ ಸೌಪರ್ಣಿಕ ನದಿಯಲ್ಲಿ ದೊಡ್ಡ ನೆರೆ ಬಂದು ಸುತ್ತಮುತ್ತಲಿನ ಹೊಲಗದ್ದೆಗಳೆಲ್ಲ ಮುಳುಗಿ ಇನ್ನೇನು ನದಿ ಸಮುದ್ರ ಕೂಡಿಯೇ ಬಿಡುತ್ತದೆ ಎನ್ನುವಂತಾಯಿತು.
ಇದರಿಂದ ನೊಂದ ಕೆಲವರು ಶ್ರೀ ವರಾಹಸ್ವಾಮಿಯ ಮೊರೆ ಹೋದರೆ, ಇನ್ನೂ ಕೆಲವರು ದೇವರನ್ನು ನಂಬಿ ಕೂರುವ ಬದಲು ತಡೆಗೋಡೆ ಹಾಕುವುದೇ ಉತ್ತಮ ಎಂದು ತಡೆಗೋಡೆ ನಿರ್ಮಿಸಿದರು. ಆದರೆ ಅವರು ಮಾಡಿರುವ ತಡೆಗೋಡೆಯನ್ನು ಬೆಳಿಗ್ಗೆ ಆಗುವುದರೊಳಗೆ ಯಾರೋ ಕೆಡವಿ ಹಾಕಿ ಹೋಗುತ್ತಿದ್ದರು. ಹೀಗೆ ಬೇಸತ್ತ ಗ್ರಾಮಸ್ಥರು ರಾತ್ರಿಯೆಲ್ಲ ಕೊಡಲಿ ಹಿಡಿದು ಕಾದು ಕುಳಿತರು. ಮಧ್ಯರಾತ್ರಿಯಾಗುವಾಗ ಅಳಿವೆಯನ್ನು ಹಾಳು ಮಾಡುತ್ತಿದ್ದವರು ಯಾರೆಂದು ಪತ್ತೆಯಾಯಿತು. ಅದು ಮನುಷ್ಯರಾಗಿರದೆ ಒಂದು ಹಂದಿಯಾಗಿತ್ತು. ಇದರಿಂದ ಕೋಪಗೊಂಡ ಜನರು ಆ ಹಂದಿಯ ತಲೆಗೆ ಕೊಡಲಿಯಿಂದ ಹೊಡೆದು ಓಡಿಸಿದರು. ಆದರೆ ಮರುದಿನ ದೇವಸ್ಥಾನಕ್ಕೆ ಬಂದು ನೋಡಿದಾಗ ಹಿಂದಿನ ರಾತ್ರಿ ಜನರು ಹಂದಿಯ ತಲೆಯ ಮೇಲೆ ಹೊಡೆದ ಕೊಡಲಿ ಏಟಿನ ಗುರುತು ಶ್ರೀ ವರಾಹ ದೇವರ ತಲೆಯ ಮೇಲೆ ಮೂಡಿತ್ತು. ಇಂದಿಗೂ ಆ ಗುರುತು ಕಾಣಿಸುತ್ತದೆ ಎಂದು ಬಲ್ಲವರು ಹೇಳುತ್ತಾರೆ. ದೇವರ ವಿಚಿತ್ರ ಲೀಲೆಗೆ ಆಶ್ಚರ್ಯಚಕಿತರಾದ ಜನರು ತಮ್ಮ ಅಪರಾಧವನ್ನು ಕ್ಷಮಿಸುವಂತೆ ಪ್ರಾರ್ಥಿಸಿದರು. ಮರುದಿನವೇ ಪವಾಡವೆಂಬಂತೆ ಪ್ರವಾಹವೆಲ್ಲ ತಗ್ಗಿ ನೀರೆಲ್ಲ ಸಮುದ್ರ ಸೇರಿತು. ಜನರು ಶ್ರೀ ವರಾಹಸ್ವಾಮಿಯ ಮಹಿಮೆಯನ್ನ ಕೊಂಡಾಡಿದರು. ಇತ್ತೀಚೆಗೆ ಶ್ರೀ ವರಾಹಸ್ವಾಮಿ ದೇವಸ್ಥಾನಕ್ಕೆ ಆಗಮಿಸುವ ಭಕ್ತರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿರುವುದು ಸಂತೋಷದ ಸಂಗತಿ. ದೇವಸ್ಥಾನದ ಈ ಕ್ಷೇತ್ರ ಪರಿಚಯದ ವಿಡಿಯೋದ ಮೂಲಕ ಶ್ರೀ ದೇವರ ಮಹಿಮೆ ನಾಡಿನಾದ್ಯಂತ ಪಸರಿಸಲಿ ಎನ್ನುವುದೇ ನಮ್ಮ ಸದಾಶಯ. ಭಗವಂತನು ಎಲ್ಲರಿಗೂ ಆಯುರಾರೋಗ್ಯ ಸಕಲ ಸೌಭಾಗ್ಯ ಸನ್ಮಂಗಳವನ್ನುಂಟು ಮಾಡಿ ಕಾಪಾಡಲಿ. ಇಲ್ಲಿಗೆ ಬರುವ ಭಕ್ತರ ಮನೋಭಿಲಾಷೆಯನ್ನು ಶ್ರೀ ವರಾಹಸ್ವಾಮಿ, ಶ್ರೀ ಗಂಗಾಧರೇಶ್ವರ ಸ್ವಾಮಿ ಈಡೇರಿಸಲಿ ಎಂದು ನಾವು ಸಹ ಕೇಳಿಕೊಳ್ಳುತ್ತಿದ್ದೇವೆ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.